ಇನ್ನು ರಾಮಲಲ್ಲಾ ಗರ್ಭಗುಡಿಗೆ ಕರ್ನಾಟಕದ ಹೂವಿನಿಂದ ಸಿಂಗಾರ. ಬಾಲರಾಮನ ಪ್ರತಿಷ್ಠಾಪನೆಗೆ ಅಯೋಧ್ಯೆ ಕಂಗೊಳಿಸ್ತಾ ಇದೆ. ಶ್ರೀರಾಮೋತ್ಸವಕ್ಕೆ ಅಯೋಧ್ಯೆಯಲ್ಲಿ ದೈವ ಲೋಕವೇ ಸೃಷ್ಟಿಯಾಗಿದೆ. ರಸ್ತೆಯುದ್ದಕ್ಕೂ ಹೂವಿನಿಂದ ಸಿಂಗಾರವನ್ನ ಮಾಡಲಾಗಿದೆ. ಆ ವೈಭವವನ್ನ ನೋಡೋದಕ್ಕೆ ಎರಡು ಕಣ್ಗಳು ಸಾಲೋದಿಲ್ಲ. ಎರಡು ಸಾವಿರದ ಐನೂರು ಕ್ವಿಂಟಾಲ್ ಹೂವಿನಿಂದ ಅಯೋಧ್ಯೆಯನ್ನ ಅಲಂಕಾರ ಮಾಡಲಾಗಿದೆ. ಗಮನಿಸ್ತಾ ಇದ್ದೀರಿ, ವಿವಿಧ ಹೂಗಳಿಂದ ಅಯೋಧ್ಯೆ ನಗರ ಯಾವ ರೀತಿಯಾಗಿ ಅಭೂತಪೂರ್ವವಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಈ ಸೌಂದರ್ಯವನ್ನ, ಈ ಸಿಂಗಾರವನ್ನ ನೋಡೋದಕ್ಕೆ ಎರಡು ಕಣ್ಗಳು ಕೂಡ ಕಾಣಿಸ್ತಾ ಅಂದ್ರೆ ಸಾಲೋದಿಲ್ಲ ಅಂತ ಹೇಳಬಹುದು. ಯಾಕಂದ್ರೆ ಬೇರೆ ಬೇರೆ ದೇಶಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ಈ ಹೂಗಳನ್ನ ತಂದು ಇಲ್ಲಿ ಅಲಂಕರಿಸಲಾಗಿದೆ. ಶ್ರೀರಾಮೋತ್ಸವಕ್ಕೆ ಸಂಪೂರ್ಣವಾಗಿ ಅಯೋಧ್ಯೆ ನಗರ ಮಧುವಣ ಗಿತ್ತಿಯಂತೆ ಸಿಂಗಾರಗೊಂಡಿದೆ. ಒಂದು ಕಡೆ ಭಕ್ತಿ ಭಾವ ಭಕ್ತಾದಿಗಳಲ್ಲಿ ತುಂಬಿ ತುಳುಕ್ತಾ ಇದೆ. ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಯ ಆ ಕ್ಷಣವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಕಾತರದಿಂದ ಕಾಯ್ತಾ ಇದ್ರೆ, ಮತ್ತೊಂದು ಕಡೆ ಯಾವ ರೀತಿಯಾಗಿ ಒಂದು ಸಾಂಸ್ಕೃತಿಕ ಲೋಕವೇ ಧರೆಗಿಳಿದಿದೆ ಅನ್ನುವುದನ್ನ ನಾವು ದೃಶ್ಯಾವಳಿಗಳಲ್ಲಿ ನೋಡಬಹುದಾಗಿದೆ. ಅಯೋಧ್ಯೆಯ ಸೊಬಗು ಯಾವ ರೀತಿಯಾಗಿ ಇದೆ ಅಂತ ಹೇಳಿ.